Kerala ಮಾದರಿಯ U ಶೇಪ್ ಕ್ಲಾಸ್ ರೂಮ್ ಪದ್ಧತಿ ಈಗ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲೂ ಬಹಳ ಯಶಸ್ವಿಯಾಗಿ ಅಳವಡಿಕೆಯಾಗಿದೆ. ಹೌದು, ಲಾಸ್ಟ್ ಬೆಂಚ್ ಎಂಬ ಪದವನ್ನೇ ತೆಗೆದುಹಾಕುವ ಗುರಿಯೊಂದಿಗೆ ಆರಂಭವಾದ ಈ ನವೀನ ಪ್ರಯೋಗವು ಇದೀಗ ವಿದ್ಯಾರ್ಥಿಗಳಲ್ಲಿ ಪಠ್ಯ ಪಾಠದತ್ತ ಹೆಚ್ಚು ಒಲವನ್ನ, ಗುರು ಶಿಷ್ಯರ ನಡುವೆ ನೇರ ಸಂವಾದವನ್ನ ತಂದಿದೆ. ವಿದ್ಯಾರ್ಥಿಗಳ ಹಾಗೂ ಗುರುಗಳ ಬಾಂಧವ್ಯಕ್ಕೆ ಸಾಕ್ಷಿಯಾಗಿದೆ. ಪ್ರಸ್ತುತ ಶಾಲೆಯ 4ನೇ ಹಾಗೂ 5ನೇ ತರಗತಿಯ ವಿದ್ಯಾರ್ಥಿಗಳನ್ನ ಯು ಆಕಾರದಲ್ಲಿ ಕೂರಿಸಿ ಪಾಠ ಮಾಡಲಾಗುತ್ತಿದೆ. ಈ ವಿಧಾನದಿಂದ ಎಲ್ಲ ವಿದ್ಯಾರ್ಥಿಗಳು ಸಮಾನ ಮಟ್ಟದಲ್ಲಿ ಶಿಕ್ಷಕರೊಂದಿಗೆ ಮುಖಾಮುಖಿಯಾಗಿ ಪಾಠ ಕೇಳಬಹುದಾಗಿದೆ.
ನನ್ನ ಹೆಸರು ಸ್ವಾತಿ ಹೊಸಳ್ಳಿ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ವರ್ಗದ ಶಿಕ್ಷಕರು ಯು ಶೇಪಲ್ಲಿ ಕುಂದಿರ್ಸೋದ್ರಿಂದ ನಮಗೆ ಹೆಚ್ಚು ಪಾಠದ ಕಡೆ ಇಂಟ್ರೆಸ್ಟ್ ಬರ್ತಿದೆ. ಮತ್ತು ಈ ಥರ ಯು ಶೇಪಲ್ಲಿ ಕುಂದಿರ್ಸೋದ್ರಿಂದ ನಾ ಮುಂದೆ ನೀ ಹಿಂದೆ ಅನ್ನೋ ಯಾವ ಭೇದ ಭಾವನೂ ಮಕ್ಕಳಲ್ಲಿ ಬರಲ್ಲ. ಈ ಥರ ಎಲ್ಲ ಶಾಲೆಯಲ್ಲಿ ಕುಂದಿರ್ಸಿದ್ರೆ ಎಲ್ಲ ಮಕ್ಕಳು ನಮ್ಮ ಥರನೇ ಹೆಚ್ಚಿನಿಂದಾಗಿ ವಿದ್ಯೆ ಓದಿನ ಕಡೆ ಲಕ್ಷ್ಯ ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಈ ಹೊಸದಾದ ಪ್ರಯೋಗದ ಹಿಂದೆ ಪ್ರಭಾರಿ ಮುಖ್ಯ ಶಿಕ್ಷಕ ನಾಗರಾಜ ಪಟಗಾರ, ಶಿಕ್ಷಕ SM Mulla ಕಾರ್ಯ ಎಲ್ಲರ ಗಮನ ಸೆಳೆದಿದೆ. ಅಲ್ಲದೆ ಎಲ್ಲರೂ ಶಾಲೆಯ ಕಡೆ ಮುಖ ಮಾಡಿ ನೋಡುವಂತೆ ಮಾಡಿದೆ. ಶಾಲೆಯ ಮಕ್ಕಳ ಮುಖದಲ್ಲಿರುವ ಆತ್ಮವಿಶ್ವಾಸವೇ ಇದರ ಯಶಸ್ವಿಗೆ ಸಾಕ್ಷಿಯಾಗಿದ್ದು, ಇದು ಕೇವಲ ಆರಂಭ, ಇಡೀ ಶಿಕ್ಷಣ ವ್ಯವಸ್ಥೆಗೆ ಹೊಸ ದಿಕ್ಕು ತೋರಿಸುವ ಪ್ರಯತ್ನವೆಂದು ಶಿಕ್ಷಕರು ನಂಬಿಕೆ ವ್ಯಕ್ತಪಡಿಸಿದ್ದಾರೆ.
ನಾನು ನಾಗರಾಜ್ ಪಟಗಾರ್ ಅಂತೇಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡೇನಕಟ್ಟಿಯ ಪ್ರಭಾರಿ ಪ್ರಧಾನ ಗುರುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ನಮ್ಮ 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳನ್ನ ಯು ಮಾದರಿಯಲ್ಲಿ ಕುಳಿಸುವಂತಹ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇದಕ್ಕೆ ಕಾರಣ ಏನಂತಂದ್ರೆ, ಹಿಂದೆ ಪಾಲಕರು ಬಂದು ನನ್ನ ಹುಡುಗಿಯನ್ನು ಯಾಕೆ ಹಿಂದ್ಗಡೆ ಕುಳಿಸಿದ್ವಿ ಅಥವಾ ನನ್ನ ಮಗನನ್ನು ಯಾಕೆ ಹಿಂದ್ಗಡೆ ಕುಳಿಸಿದ್ವಿ, ಮುಂದ್ಗಡೆ ತಗೊಳ್ಳಿ, ಹೀಗಾಗಿ ನಾವು ಅದನ್ನ ಆ ಥರ ತೊಂದರೆಗಳು ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಯು ಮಾದರಿಯನ್ನು ಅಳವಡಿಸ್ಕೊಂಡ್ವಿ. ಇದರಿಂದ ಬಹಳಷ್ಟು ವಿದ್ಯಾರ್ಥಿಗಳು ಉತ್ಸಾಹದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಮಕ್ಕಳಿಗೆ ಹೊಸ ಚೈತನ್ಯ ಮೂಡ್ತಾ ಇದೆ. ಇದನ್ನ ಎಲ್ಲಾ ತರಗತಿಗೆ ಅಳವಡಿಸುವಂತ ಪ್ರಯತ್ನ ಮುಂದೆ ನಾವು ಮಾಡ್ತೀವಿ ಅನ್ನೋದನ್ನ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯು ಶೇಪ್ ತರಗತಿ ಕಾರ್ಯವೈಖರಿ ನೋಡಿದ ಎಸ್ಡಿಎಂಸಿ ಅಧ್ಯಕ್ಷ ಗೋಪಾಲ ದೊಡ್ಡಮನಿ, ಉಪಾಧ್ಯಕ್ಷೆ ಲಕ್ಷ್ಮಿ ಮಲ್ಲಿಕವಾಡ ಮತ್ತಿತರ ಸದಸ್ಯರು ಸಂತೋಷ ವ್ಯಕ್ತಪಡಿಸಿದರು. Ravi Kamadolli, 9 Live News, Kundgol.